ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಇಲ್ಲಿ ಈ ಭಾಗದಲ್ಲಿ ಕರಾವಳಿ ಪ್ರದೇಶದಲ್ಲಿ ಒಂದು ಸಮಾವೇಶ ಮಾಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿ ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಮುಂದೆ ಬೆಳಗಾಂ ಡಿವಿಷನಲ್ಲಿ, ಗುಲ್ಬರ್ಗಾ ಡಿವಿಷನಲ್ಲಿ, ಬೆಂಗಳೂರು ಡಿವಿಷನಲ್ಲಿ ಅಲ್ಲೆಲ್ಲ ಸಮಾವೇಶಗಳು ಮಾಡ್ತೀವಿ. ಚುನಾವಣೆ ಪ್ರಾರಂಭ ಅಲ್ಲ, ಲೋಕಸಭಾ ಚುನಾವಣೆ ಪ್ರಾರಂಭ, ಅದಕ್ಕೆ ತಯಾರಿ ಮಾಡ್ಕೊಳ್ಬೇಕಲ್ಲ. ಸೊ ಅದರಿಂದ ಮೊದಲನೇದು ಇಲ್ಲಿ ಪ್ರಾರಂಭ ಆಗ್ತಾ ಇದೆ.
ಸರ್, ಇವಾಗ
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳಿದ್ರು, ಅಂದ್ರೆ ಇಲ್ಲಿ ಧರ್ಮ ರಾಜಕಾರಣ ಆಗ್ತಾ ಇದೆ, ಬಿಜೆಪಿ ಅದರಲ್ಲೇ ಮಾಡ್ತಾ ಇದೆ, ಅಭಿವೃದ್ಧಿ ಮಾಡ್ತಾ ಇಲ್ಲ ಅನ್ನುವಂಥದ್ದು.
ಧರ್ಮ
ಅಂದ್ರೆ ಹಿಂದುತ್ವದ ಹೆಸರಲ್ಲಿ ಅವರು ಅಂದ್ರೆ ಗೆಲ್ತಾ ಇದ್ದಾರೆ. ಕಳೆದ ಕಾಂಗ್ರೆಸ್ಗೆ ಇಲ್ಲಿ ಗೆಲುವು ಸಾಧ್ಯ ಆಗ್ತಾ
ಅಲ್ಲ, ನಮ್ಮ ಅಭಿಲಾಷೆ ಕೂಡ ರಾಜ್ಯದಲ್ಲಿ ಅಭಿವೃದ್ಧಿಯ ಬಗ್ಗೆ, ಜನಸಮುದಾಯದ ಅಭಿವೃದ್ಧಿಯ ಬಗ್ಗೆ, ಸಾರ್ವಜನಿಕ ಜೀವನದಲ್ಲಿ ಶಾಂತಿಯಿಂದ ಬಾಳ್ತಕ್ಕಂಥದ್ರ ಬಗ್ಗೆ ಹೆಚ್ಚು ನಾವು ಗಮನವನ್ನು ಹರಿಸ್ತೇವೆ. ಅದರ ಹೊರತುಪಡಿಸಿ ಧರ್ಮದ ಹೆಸರಿನಲ್ಲಿ, ಜಾತಿಗಳ ಹೆಸರಿನಲ್ಲಿ ರಾಜಕಾರಣ ಆಗಬಾರ್ದು ಅನ್ನೋದೇ ನಮ್ಮೆಲ್ಲರ ಅಭಿಲಾಷೆ. ಸಂವಿಧಾನದಲ್ಲಿ ಕೂಡ ಅದನ್ನೇ ಹೇಳಿದ್ದಾರೆ. ಹಾಗಾಗಿ ನಮಗೆ ಅನಿಸೋದು ಈ ಭಾಗದಲ್ಲಿ ಮೊದಲಿದೆಯ ಶಾಂತಿ ಇಲ್ಲ ಅಂಥೇಳಿ. ನಾನು ಕಳೆದ ಬಾರಿ ನಾವು ಚುನಾವಣೆಗೆ ಮೊದಲು ಬಂದಾಗ ಕೂಡ ನಾನು ಸುಮಾರು ಒಂದು ನೂರು ಜನರನ್ನು ವಿವಿಧ ಸಂಘ ಸಂಸ್ಥೆಯವರನ್ನು ಭೇಟಿ ಮಾಡಿದ್ದೆ. ಅವರು ಯಾರು ರಾಜಕೀಯದವರಲ್ಲ, ಅವರೆಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು. ಅವರನ್ನು ಭೇಟಿ ಮಾಡಿದಾಗ ಅವರು ಭಾಳ ವಿಷಾದವನ್ನು ವ್ಯಕ್ತಪಡಿಸಿದರು ನನ್ನ ನನ್ನ ಹತ್ತಿರ. ಯಾಕೆಂದರೆ ನಾನು ಪ್ರಣಾಳಿಕೆಯ ಸಮಿತಿಯ ಅಧ್ಯಕ್ಷನಾಗಿ ಎಲ್ಲ ಭಾಗದಲ್ಲಿ ಹೋಗಿ ಅವರ ಅನಿಸಿಕೆಗಳನ್ನು ಕಲೆಕ್ಟ್ ಮಾಡಿ ಅದರ ಆಧಾರದ ಮೇಲೆ ಪ್ರಣಾಳಿಕೆ ತಯಾರು ಮಾಡೋದು ಅಂತೇಳಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಹೇಳಿದ್ದು, mangalore ಈ ಕರಾವಳಿ ಪ್ರದೇಶ ಭಾಳ ಶಾಂತಿಯಿಂದ ಇತ್ತು ಮೊದಲು, ಈಗೆಲ್ಲ ನಾವೆಲ್ಲ ನಮ್ಮ ಮಕ್ಕಳೆಲ್ಲ ಊರು ಬಿಟ್ಟು ಬೇರೆ ಬೇರೆ ಬೆಂಗಳೂರಿನಲ್ಲಿ ಅಥವಾ ಬೇರೆ ಬೇರೆ ಕಡೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಹೋಗಿದ್ದಾರೆ. ಯಾಕೆಂದರೆ ಅವರು ಇಲ್ಲಿ ಒಂದು ರೀತಿಯ ಕಲುಷಿತ ವಾತಾವರಣ ಇದೆ ಅಂತ ಹೇಳಿದರು. ಆಗದ ಅದನ್ನು ನೋಡಿದ್ರೆ ನಮಗೂ ಕೂಡ ಒಂದು ರೀತಿಯಲ್ಲಿ ಅದಾಗಬಾರ್ದು ಅಂತ ಅನಿಸುತ್ತೆ. ಎಲ್ಲ ಶಾಂತಿಯಿಂದ ಇರಬೇಕಲ್ಲ. ನಮ್ಮ ನಮ್ಮ ಫೈತ್ ಏನಿದೆ, ನಮ್ಮ ಧರ್ಮಗಳು ಅಥವಾ ಜಾತಿಗಳು ಆಗಬಾರ್ದು ಮಾಡಿಬಿಟ್ಟಿದ್ದಾರೆ. ಆದರೆ ಮಾಡಿದ ಮೇಲೆ ಅದನ್ನು ಫಾಲೋ ಮಾಡುವಾಗ ನಮ್ಮ ನಮ್ಮ ನಮ್ಮಷ್ಟಕ್ಕೆ ನಾವು ಮಾಡ್ಕೋಬೇಕು. ಅದನ್ನು ಇಡೀ ಸಮುದಾಯಕ್ಕೆ ಒಂದು ವಿಷಬೀಜವನ್ನು, ವೈಮನಸ್ಯವನ್ನು ಬಿತ್ತುವಂಥದ್ದಾಗಬಾರ್ದು ಅನ್ನೋ ಅರ್ಥದಲ್ಲಿ ಅಧ್ಯಕ್ಷರು ಹೇಳಿರ್ಬೋದು. ನಾನು ಕೂಡ ಅದಕ್ಕೆ ಸಹಮತಿಯನ್ನು ವ್ಯಕ್ತಪಡಿಸ್ತೇನೆ.
ನಮ್ಮ ಜರೋಸಾ ಶಾಲೆಯ ಒಂದು ಪ್ರಕರಣ ಗೊತ್ತಿರ್ಬೋದು. ಜರೋಸಾ ಒಂದು ಶಾಲೆಯಲ್ಲಿ ಹಿಂದೂ ಅವಹೇಳನಕಾರಿಯಾಗಿ ಮಾಡ್ತಾರೆ ಅಂತ ಹೇಳಿ ಅವರು ಶಾಲೆಯವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮತ್ತೆ ಶಾಸಕರ ಮೇಲೆ ಎಫ್ I R ಕೂಡ ಆಗಿದೆ.
ಹೌದು
ಇದ್ರ ಬಗ್ಗೆ
ನೋಡಿ, ಅದೇ ಅದರ ಹಿನ್ನೆಲೆನೇ ಅದಲ್ವಾ. ನಾನೀಗೇನು ಇಷ್ಟುವರೆಗೆ ಹೇಳಿದೆ ಅದರದ ಅರ್ಥದಲ್ಲೇ ಅದು ಆಗಿದೆ. ಅವರೇನೋ ಆ ಉಪಾಧ್ಯಾಯರು ಆ ಶಿಕ್ಷಕಿ ಶ್ರೀರಾಮನ ಬಗ್ಗೆ ಅಥವಾ ನಮ್ಮ ಹಿಂದೂ ದೇವರ ಬಗ್ಗೆ ಏನೋ ಮಾತಾಡಿದರು ಹಾಗೆ ಅಂತ ಹೇಳ್ತಾರೆ. ಅದು ಯಾರಿಗೂ ಗೊತ್ತಿಲ್ಲ. ಅದನ್ನು ನಾವು ಈಗ ತನಿಖೆ ಮಾಡೋದಕ್ಕೆ ಶಿಕ್ಷಣ ಇಲಾಖೆಯವರು ತನಿಖೆ ಮಾಡ್ತಿದ್ದಾರೆ. ಅವರು ಈಗಾಗಲೇ ಒಂದು ಹಿರಿಯ ಅಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ, ಅವರು ತನಿಖೆ ಮಾಡ್ತಾರೆ. ಈ ಮಧ್ಯೆ ಪೊಲೀಸ್ ಇಲಾಖೆಯ ವತಿಯಿಂದ ಕಾನೂನನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ. ಹಾಗಾಗಿ ಈ ರೀತಿ ಧರ್ಮದ ವಿಚಾರದಲ್ಲಿ ಪ್ರಚೋದನೆ ಮಾಡುವಂಥದ್ದು ನಮ್ಮಲ್ಲಿ ಕಾನೂನಿನಲ್ಲಿ ಅವಕಾಶ ಇಲ್ಲ. ಅದಕ್ಕಾಗಿ ಅವರು ಎಫ್ ಐ ಆರ್ ಮಾಡಿದ್ದಾರೆ. ಅದರಿಂದ ಮುಂದೆ ತನಿಖೆ ಆಗುತ್ತೆ. ಒಂದು ವೇಳೆ ಅವರು ಎಫ್ ಐ ಆರ್ನಲ್ಲಿ ಅಥವಾ ತನಿಖೆಯಲ್ಲಿ ಅವರೇನು ಅಂಥದ್ದು ಅವ್ರು ಮಾಡಲಿಲ್ಲ ಶಾಸಕರು ಅಂತ ಹೇಳಿ ಬಂದರೆ ಅವ್ರನ್ನ ಕೈ ಬಿಡ್ತಾರೆ.
ಸರ್, ಈಗ ಮತ್ತೆ ನಾಳೆ ಪೊಲೀಸ್ ಠಾಣೆಗಳ ಎದುರು ಜೈ ಶ್ರೀರಾಮ್ ಘೋಷಣೆ ಕೂಗಿ ಒಂದು ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ ಬಿಜೆಪಿ.
ಹರತಾಳ ಹರತಾಳ ಮತ್ತೆ ಹರತಾಳ ಎಲ್ಲ ಕರೆ ಕೊಡಿ ಎಲ್ಲ ಪೊಲೀಸ್ ಠಾಣೆ ಮುಂದೆ.
ಇಲ್ಲ, ಪ್ರತಿಭಟನೆ ಮಾಡೋದ್ರಲ್ಲಿ ತಪ್ಪಿಲ್ಲ, ಮಾಡಲಿ. ಆದರೆ ಬೇರೆ ಹಂತಕ್ಕೂ ಹೋಗಬಾರ್ದು. ಸಾರ್ವಜನಿಕ ಆಸ್ತಿಗಳನ್ನು ನಾಶ ಮಾಡೋದಾಗಲಿ ಅಥವಾ ಬೇರೆ ಬೇರೆ ಜನರಿಗೆ ತೊಂದರೆ ಮಾಡೋದಾಗಲಿ ಅದೆಲ್ಲ ಮಾಡಿದ್ರೆ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಪ್ರತಿಭಟನೆ ಮಾಡೋದಕ್ಕೆ ಅವರು ಪರ್ಮಿಷನ್ ಕೇಳಬೇಕು ಪೊಲೀಸ್ನವರಿಗೆ. ಅವರು ಪರ್ಮಿಷನ್ ಕೊಟ್ಟರೆ ಮಾಡಬೇಕು.
ಠಾಣೆಗಳ ಠಾಣೆ ಎದುರಲ್ಲಿ ಈಗ ನೀವು ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೆ ಅಲ್ಲಿ ಕೇಸ್. ಈಗ ನಾಳೆ ಠಾಣೆ ಎದುರಲ್ಲಿ ಜೈ ಶ್ರೀ
ಪೊಲೀಸ್ನವರು ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಅವರಿಗೆಲ್ಲ ಕಾನೂನಿನ ಬ್ರೀಫಿಂಗ್ ಇದೆಯಲ್ಲ, ಕಾನೂನು ಗೊತ್ತಿದೆ ಅವರಿಗೆ, ಅದರ ಪ್ರಕಾರ ಅವ್ರು ಮಾಡ್ತಾರೆ.
ಸರ್, ನಿನ್ನೆ Budget ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ದಕ್ಷಿಣ ಕನ್ನಡ ಜಿಲ್ಲೆಯ ತೆರಿಗೆಯನ್ನ ದಕ್ಷಿಣ ಕನ್ನಡಕ್ಕೆ ನೀಡಿ ಅನ್ನುವ ರೀತಿಯ ಒಂದು ಅಭಿಯಾನವನ್ನು
Thank you.
ಅಂದ್ರೆ ಮುಸ್
ಪ್ರಾರಂಭ ಮಾಡಿದರು.
Dakshina Kannada
ಮತ್ತೆ Dakshina Kannada ತೆರಿಗೆ ಮುಸ್ಲಿಮರ ಮನೆಗೆ ಹೋಗ್ತಾ ಇದೆ ಅಂತೇಳಿ
Dakshina ಕನ್ನಡದ ತೆರಿಗೆ ಮುಸ್ಲಿಮರ ಮನೆಗೆ ಹೋಗ್ತಾ ಇದೆ.
ಏ ಅದೆಲ್ಲ ಹಾಗಾದರೆ ಎಲ್ಲರೂ ಆ ರೀ ಅದೇ ರೀತಿಯಲ್ಲಿ ಈಗ ನಮ್ಮ ರಾಜ್ಯದ ತೆರಿಗೆ ನಮಗೆ ಅಂತ ನಾವು ಹೇಳ್ಬೋದು ಅಂದ್ಕೊಳ್ಳೋಣ, ಅಥವಾ ಇನ್ನೊಬ್ಬ ರಾಜ್ಯದ ತೆರಿಗೆ ನಮಗೆ ಕೊಡಿ ಅಂತ ಅವ್ರು ಹೇಳ್ಬೋದು.
ಶಾಸಕರು ಮಾಡಿದ್ದಾರೆ.
ಆ ರೀತಿ ಆಗೋದಿಲ್ಲ. ಕಲೆಕ್ಟಿವ್ ಆಗಿ ಇದನ್ನು ನಾವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಈಗ ಹಾಗಾದರೆ ನಮ್ಮ ರಾಜ್ಯದ ತೆರಿಗೆಯನ್ನು ಕೇಂದ್ರ ಸರ್ಕಾರ ಯಾಕೆ ತಗೊಳುತ್ತೆ? ಅಲ್ಲಿಂದ ಅವರು ಇಡೀ ದೇಶಕ್ಕೆ ಈಗ ನಾವೇ ಹೇಳ್ತಾ ಇದ್ದೀವಿ, ನಾವು ಹೆಚ್ಚಿಗೆ second largest G S T ಕಟ್ತಾ ಇದ್ದೀವಿ, ನಮ್ಮ ಹಣ ತೊಗೊಂಡೋಗಿ ನೀವು ಉತ್ತರ ಪ್ರದೇಶಕ್ಕೆ ಮತ್ತೊಂದು ಕಡೆ ಕೊಡ್ತಾ ಇದ್ದೀರಾ ಅಂತ ನಾವೇ ಹೇಳ್ತಾ ಇದ್ದೀವಿ. ಹಾಗಾಗಬಾರ್ದಲ್ಲ, ಸಮತೋಲನವಾಗಿ ಇಡೀ ರಾಜ್ಯದ ಅಭಿವೃದ್ಧಿ ಆಗಬೇಕು. ಅಂಥದ್ದೇ ಒಂದು ಬಡ್ಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಕೊಟ್ಟಿದ್ದಾರೆ. ವೆಲ್ ಬ್ಯಾಲೆನ್ಸ್ಡ್ ಪ್ರೋಗ್ರೆಸಿವ್ ಬಡ್ಜೆಟ್ ಅಂತ ಹೇಳಿದೆವು ನಾವು. ಹಾಗಾಗಿ ಆ ರೀತಿ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ.
ಕೇವಲ ಮುಸ್ಲಿಮರ ಮನೆಗೆ ಮಾತ್ರ ಹೋಗ್ತಾ ಇದೆ ಅನ್ನೋ ರೀತಿಯಲ್ಲಿ.
ಅದೆಲ್ಲ ಸಿ ಯಾರು ಅಭಿವೃದ್ಧಿಯ ಅವಶ್ಯಕತೆ ಇದೆ, ಯಾರಿಗೆ ಸಹಕಾರದ ಅವಕ ಅವಶ್ಯಕತೆ ಇದೀಗ ನಾವು ಎಸ್ ಸಿ ಎಸ್ ಟಿ ಕೊಡ್ತೀವಿ, ಎಸ್ ಸಿ ಎಸ್ ಟಿಗೆ ಇಪ್ಪತ್ನಾಲ್ಕು ಪರ್ಸೆಂಟು ಕೊಡ್ತೇವೆ. ಯಾಕೆ ಕೊಡ್ತಾ ಇದ್ದಾರೆ ಎಸ್ ಸಿ ಎಸ್ ಟಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಅಂದರೆ ಅವರಿಗೆ ಅವರು ಹಿಂದುಳಿದಿದ್ದಾರೆ ಸಮಾಜದಲ್ಲಿ, ಅದಕ್ಕಾಗಿ ಅವ್ರಿಗೆ ಕೊಡ್ತೇವೆ. ಅದೇ ರೀತಿ ಇವರು ಹಿಂದುಳಿದಿದ್ದಾರೆ, ಅವರಿಗೆ ಒಂದಿಷ್ಟೇ ಹೆಚ್ಚು ಹಣ ಕೊಡ್ಬೋದು, ಅದರಲ್ಲಿ ತಪ್ಪೇನಿಲ್ವಲ್ಲ. Thank you.